ಸ್ನೇಹಿತರೆ, ಇಷ್ಟೆಲ್ಲ ಈ ಗಿಡಮೂಲಿಕೆಗಳನ್ನು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಥರದ್ದು ಮೂಲಿಕೆಗಳು ಮತ್ತು ಒಂದು ನಾಲ್ಕು ಥರದ್ದು ಎಣ್ಣೆ ಮತ್ತು ಬೆಳ್ಳುಳ್ಳಿ, ಪಚ್ಚಕರ್ಪೂರ, ಸುಮಾರು ಒಂದು ಹದಿನೈದು ಹದಿನಾರು ಥರದ್ದು ಬಗೆಯ ಒಂದು ಪದಾರ್ಥಗಳನ್ನು ಬಳಸಿಕೊಂಡು, ಸಾಮಗ್ರಿಗಳನ್ನು ಬಳಸ್ಕೊಂಡು ನಾವು ಈ ಒಂದು ನೋವು ನಿವಾರಣಾ ತೈಲವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಈಗ ನೋಡ್ಕೊಳ್ಳೋಣ ಬನ್ನಿ. ಬಂಧುಗಳೇ, ಬನ್ನಿ, ಈ ನೋವು ನಿವಾರಣಾ ತೈಲವನ್ನು ನಾವು ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಬಹುದು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಬಹಳ ಮುಖ್ಯವಾಗಿ ನಾನು ನಿಮಗೆ ಇಲ್ಲಿ ತೋರಿಸಿರ್ತಕ್ಕಂಥ ಎಲ್ಲ ತೈಲಗಳ ಜೊತೆಗೆ ಈ ಸೊಪ್ಪುಗಳ ಒಂದು ಕಲ್ಕವನ್ನು ಮಾಡ್ಕೊಳ್ಳೋಣ. ಸೊ ಈಗ ನಾವು ಈಗ ಈ ತಂಗಡಿ ಗಿಡದ ಒಂದು ಸೊಪ್ಪಿನ ಕಲ್ಕವನ್ನು ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊ ಈ ಕಲ್ಕವನ್ನು ಮಾಡ್ತಾ ಮಾಡ್ತಾ ನಾವು ಈ ಒಂದು ಮಂಡಿ ನೋವು ಬರೋಕ್ಕೆ ಇವತ್ತು ಸುಮಾರು ಹಳೆ ಕಾಲದಲ್ಲಿ ಸುಮಾರು ವಯಸ್ಸಾದವ್ರಿಗೆ ಬರುವಂಥದ್ದು. ಸೊ ಇವಾಗ ಭಾಳ ಸಣ್ಣ ಸಣ್ಣ ವಯಸ್ಸಲ್ಲೂ ಕೂಡ ಈ ಮಂಡಿ ನೋವು ಬರ್ತಾ ಇದೆ. ಭಾಳ ಮುಖ್ಯವಾದಂತಹ ಮಂಡಿ ನೋವಿಗೆ ಕಾರಣ ಏನಂತಂದ್ರೆ ನಮ್ಮ ಶರೀರದಲ್ಲಿ ಈ ಈ ಜಿಡ್ಡು ಅಂತ ಹೇಳ್ತೀವಲ್ವಾ, ಅಥವಾ ಈ ಒಂದು ಕಾರ್ಟಿಲೇಜ್ ಅಂತ ಹೇಳ್ತಾರೆ, ಅಂದ್ರೆ ಅಂಟು ಪದಾರ್ಥ. ಸೊ ಅದು ಕಡಿಮೆ ಆಗಿರೋದ್ರಿಂದ ಕಾಣಿಸ್ಕೊಳ್ತಾ ಇದೆ. ಮತ್ತೆ ನಮ್ಮ ಶರೀರದಲ್ಲಿ ಬಹಳ ಸ್ನಿಗ್ಧತೆ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನಾವು ತಿಂತಾ ಇಲ್ಲ. ತುಪ್ಪ ಆಗಿರ್ಬೋದು, ಶುದ್ಧವಾದಂಥ ಎಣ್ಣೆ ಆಗಿರ್ಬೋದು, ಅಥವಾ ನಮಗೆ ಶಾರೀರಿಕವಾಗಿ ಸಾಕಷ್ಟು ಕೆಲಸಗಳಿಲ್ಲಾರ್ದಾಗ ಕೆಲವರಿಗೆ ಓವರ್ ವೇಟಿಂದನೂ ಕೂಡ ಮಂಡಿ ನೋವು ಬರ್ತಾ ಇದೆ. ಸೊ ಇಂಥ ಒಂದು ಕಾರಣಗಳನ್ನು ನಾವು ಅವಾಯ್ಡ್ ಮಾಡಿಕೊಂಡು ನಾವು ಇದನ್ನ ಬಳಸ್ಕೊಂಡು ಮಂಡಿ ನೋವನ್ನ ಗುಣ ಮಾಡ್ಕೋಬಹುದು. ಸ್ನೇಹಿತರೆ, ಈ ಮಂಡಿ ನೋವನ್ನ ಗುಣ ಪಡ್ಕೋಬೇಕು ಅಂತಂದ್ರೆ ನಮ್ಮ ಆಹಾರದಲ್ಲಿ ಬಹಳ ಮುಖ್ಯವಾಗಿ ಶುದ್ಧವಾದಂತಹ ಗಾಣದ ಎಣ್ಣೆ ಬಳಸುವಂಥದ್ದು, ಮತ್ತು ನಮ್ಮ ಶರೀರದಲ್ಲಿ ಈ ಮೂಳೆಗಳ ಸವೆತ ಉಂಟಾಗದಂತೆ ನಾವು ಸುಣ್ಣವನ್ನು ಬಳಸ್ತಕ್ಕಂಥದ್ದು, ಮತ್ತು ಮೊಸರು, ಹಾಲು, ಬೆಣ್ಣೆ, ತುಪ್ಪ ಈ ಥರದ್ದು ಯಥೇಚ್ಛವಾಗಿ ನಾವು ಹಾಲಲ್ಲಿ ಊಟ ಮಾಡ್ತಾ ಬಂದಾಗ ಏನಾಗ್ತದೆ, ನಮಗೆ ಈ ಮಂಡಿ ನೋವು ಬರೋದಿಲ್ಲ. ಹಾಗೆಯೇ ಈ ಒಂದು ಬಂದಿದೆ, ಈಗ ಬಂದಾಗ ಏನು ಮಾಡಬೇಕು ಅಂದರೆ ಈ ರೀತಿ ಆಹಾರ ಪದಾರ್ಥಗಳನ್ನ ಬದಲಾವಣೆ ಮಾಡಿಕೊಂಡು ನಾವೇನು ಮಾಡಬೇಕು, ಈ ತೈಲವನ್ನು ನಿತ್ಯ ಒಂದು ಎರಡು ಮೂರು ತಿಂಗಳು ನಾವು ಲೇಪನ ಮಾಡಿಕೊಂಡು ತಯಾರಿಸ್ಕೊಂಡು ಲೇಪನ ಮಾಡಿದ್ರೆ ಏನಾಗ್ತದೆ, ಖಂಡಿತವಾಗ್ಲೂ ನಮಗೆ ಮಂಡಿ ನೋವು ಕಡಿಮೆ ಆಗ್ತದೆ. ಸೊ ಸ್ನೇಹಿತರೆ, ಈಗ ನಿಮಗೆ ಇಲ್ಲಿ ತೋರಿಸಿರ್ತಕ್ಕಂಥ ಯತಿ ಬಲ, ಹೆತ್ತುತ್ತಿ ಬಲ, ಮತ್ತು ಈ ಒಂದು ಅಂದುರ್ ಸೊಪ್ಪು, ಮತ್ತು ಪಚ್ಚಕರ್ಪೂರ, ಈ ನಾಲ್ಕು ಥರದ ಎಣ್ಣೆ ಮತ್ತು ಬೆಳ್ಳುಳ್ಳಿ, ಇವುಗಳೆಲ್ಲ ಈ ರೀತಿ ಕಲ್ಕ ಮಾಡಿಕೊಂಡು ನಾವೇನು ಮಾಡಬೇಕು, ಶುದ್ಧವಾದಂತಹ ಒಂದು ಬಾಂಡ್ಲಿಗೆ ನಾವು ಇದನ್ನ ಟ್ರಾನ್ಸ್ಫರ್ ಮಾಡಬೇಕಾಗ್ತದೆ ಈ ಕಲ್ಕನ. ಹಾಗೆ ಎಣ್ಣೆನೂ ಕೂಡ ನಾವು ಅದಕ್ಕೆ ಹಾಕಿ ಎಣ್ಣೆ ತಯಾರಿಸ್ಕೋಬೇಕಾಗ್ತದೆ. ಸುಮಾರು ಇದಕ್ಕೆ ಒಂದು ಆರೇಳು ದಿನ ಬೇಕು. ಸೊ ಸದ್ಯಕ್ಕೆ ನಾವು ಅದನ್ನ ಮಾಡೋದನ್ನ ವಿಧಾನವನ್ನು ತೋರಿಸ್ಕೊಟ್ಟು ಅದನ್ನ ಯಾವ ರೀತಿ ಮಾಡ್ಕೋಬೇಕಂತ ಹೇಳ್ತೇವೆ. ಮತ್ತೆ ಸುಮಾರು ಜನ ನಮಗೆ ಈ ಮಂಡಿ ನೋವಿಗೆ ಈ ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗ ಏನಾಗ್ತದೆ, ಈ ಒಂದು ಮನೆ ಮದ್ದುಗಳು ಮತ್ತು ಈ ಎಣ್ಣೆ ಸಾಕಾಗ್ತದೆ. ಕೆಲವರಿಗೆ ಮೂಳೆ ಸವಕಳಿ ಇದ್ದವ್ರಿಗೆ, ಮತ್ತು ಸ್ವಲ್ಪ ಜಾಸ್ತಿ ದಿನದಿಂದ ಹಳೆ ನೋವಿದ್ದವ್ರಿಗೆ, ಓವರ್ ವೇಟ್ ಇದ್ದವ್ರಿಗೆ ಸ್ವಲ್ಪ ಚಿಕಿತ್ಸೆಯ ಒಂದು ಅವಶ್ಯಕತೆ ಇರ್ತದೆ. ನೇರವಾಗಿ ಸಂಪರ್ಕ ಮಾಡಿ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೋಬೋದು. ಸೊಪ್ಪು ಮತ್ತು ಈ ಬೆಳ್ಳುಳ್ಳಿ ಮತ್ತು ಇನ್ನಿತರ ಎಲ್ಲ ಒಂದು ಪೇಸ್ಟ್ ಅಥವಾ ಕಲ್ಕ ಅಂತ ಏನು ಹೇಳ್ತೀವಲ್ವ ಆಯುರ್ವೇದದಲ್ಲಿ, ಈ ಕಲ್ಕವನ್ನು ನಾವು ಬಳಸಿ ಯಾವ ರೀತಿ ಆಯಿಲ್ ಮಾಡ್ಕೋಬೋದು, ಈ ನೋವಿನ ನಿವಾರಣಾ ತೈಲ ಮಾಡ್ಕೋಬೋದು ಅಂತೇಳಿ ನೋಡ್ಕೊಳ್ಳೋಣ ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ಈ ರೀತಿ ಕಲ್ಕ ಆಗಿದೆ ಇದು. ಸೊ ಈ ಕಲ್ಕನ ನಾವೀಗ ಒಂದು ಬಾಣ್ಲಿಗೆ ಹಾಕಿ ಮತ್ತು ಈ ನಾಲ್ಕು ತೈಲಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿ ಈ ಒಂದು ನೋವು ನಿವಾರಣಾ ತೈಲ ಮಾಡ್ಕೊಳ್ಳೋಣ ಬನ್ನಿ ನೋಡೋಣ. ಬನ್ನಿ ಸ್ನೇಹಿತರೆ, ಈ ಸೊಪ್ಪಿನ ಒಂದು ಕಲ್ಕವನ್ನು ನಾವು ಈಗ ಈ ಒಂದು ಪಾತ್ರೆಗೆ ಹಾಕೋಣ. ಸೊ ಹಾಗೆ ಈಗ ನಾವು ಇಲ್ಲಿರ್ತಕ್ಕಂಥ ಶುದ್ಧವಾದಂತಹ ಗಾಣದಲ್ಲಿ ರೆಡಿಯಾಗಿರ್ತಕ್ಕಂಥ ಎಳ್ಳೆಣ್ಣೆನ ಹಾಕೋಣ. ಈ ಸುಮಾರು ಇದು ಒಂದು ಲೀಟ್ರಷ್ಟು ಹಾಕಿದರೆ ಉಳಿದಿರೋ ನಾಲ್ಕು ಎಣ್ಣೆಗಳನ್ನು ನಾವು ಸುಮಾರು ಒಂದು ಹಂಡ್ರೆಡ್ ಎಮ್ ಎಲ್ ಅಂದರೆ ನೂರು ಎಮ್ ಎಲ್ ಅಷ್ಟು. ಇದು ಸಾವಿರ ಲೀಟ್ರ್ ಹಾಕಿದರೆ, ಸಾವಿರ ಎಮ್ ಎಲ್ ಹಾಕಿದರೆ ಇದು ನೂರು ನೂರು ಎಮ್ ಎಲ್ ಹಾಕಬೇಕಾಗ್ತದೆ. ಹೊಂಗೆ ಎಣ್ಣೆ ಮತ್ತು ಈ ಔಡ್ಲೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆನ. ಸೊ ಕೆಲವರು ಇದಕ್ಕೆ ನಾವು ಸಾಸಿವೆ ಎಣ್ಣೆ ಮತ್ತು ಬೇವಿನ ಎಣ್ಣೆನೂ ಕೂಡ ಬಳಸ್ಕೋಬೋದು. ಸೊ ಈಗ ನಮ್ಗೆ ಇಲ್ಲಿ ಸದ್ಯದಲ್ಲಿ ಗಾಣದಲ್ಲಿ ಸಿಗದೇ ಇರೋದ್ರಿಂದ ನಾವು ಪ್ಯಾಕೆಟಲ್ಲಿರೋದು ಬಳಸಬಾರ್ದು ಅಂತೇಳಿ ಇದಕ್ಕೆ ನಾಲ್ಕು ಥರದ ಎಣ್ಣೆ ಮಾತ್ರ ತೋರಿಸ್ತಾ ಇದ್ದೇವೆ. ಸೊ ಇಲ್ಲಿ ನಿಮಗೆ ಏನಾಗ್ತದೆ, ಈ ನಾಲ್ಕು ಥರದ ಎಣ್ಣೆ ಮತ್ತು ಈಗ ನಾವು ಏನು ಇವತ್ತು ಸುಮಾರು ಒಂದು ಹತ್ತರಿಂದ ಹದಿನೈದು ಥರದ್ದು ಮೂಲಿಕೆಗಳು ಹೇಳಿದ್ವಲ್ಲ, ಅದನ್ನು ಕೂಡ ನಾವು ಇದಕ್ಕೆ ಕಲ್ಕ ಮಾಡಿ ಹಾಕಿದ್ದೇವೆ. ಸೊ ಈಗ ಇದನ್ನು ನಿಧಾನ ಉರಿಯಲ್ಲಿ ನಾವು ಬೇಯಿಸಬೇಕಾಗ್ತದೆ. ಈಗ ಬಂಧುಗಳೇ ನೋಡಿ, ಈಗ ನಾವು ಈಗ ತೋರಿಸಿರ್ತಕ್ಕಂಥ ಈ ಸೊಪ್ಪುಗಳನ್ನು ಮತ್ತು ಈ ಸಮೂಲಗಳನ್ನು ಮತ್ತು ಈ ನಾಲ್ಕು ಥರದ ಎಣ್ಣೆ, ಬೆಳ್ಳುಳ್ಳಿ ಹಾಕಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಈಗ ಒಂದು ಸ್ಲೋ ಫ್ಲೇಮಲ್ಲಿ ಇದನ್ನ ನಾವು ಎಣ್ಣೆ ಕುದಿಸ್ತಾ ಇದ್ದೇವೆ ನಿಧಾನವಾಗಿ. ಸೊ ನಿಧಾನವಾಗಿ ಕುದಿಸಿದಾಗ ಏನಾಗ್ತದೆ ಅಂತಂದರೆ ಇದರಲ್ಲಿ ಸುಮಾರು ಥರದ್ದು ಎಣ್ಣೆ ಇರೋದ್ರಿಂದ ಈಗ ನೋಡಿ ನಿಧಾನವಾಗಿ ಅದು ಔಷಧಿ ಗುಣಗಳೆಲ್ಲ ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತಾ ಇದ್ದಾವೆ ಈ ರೀತಿ. ಸುಮಾರು ಇದನ್ನು ಕೂಡ ಅಷ್ಟೇ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ನಾವು ಈ ಔಷಧಿ ದ್ರವ್ಯಗಳನ್ನ ಹಾಕೋದ್ರ ಜೊತೆಗೆ ಏನು ಮಾಡಬೇಕು ಅಂದರೆ ಎಣ್ಣೆಗೆ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ತೋರ್ಸೋಕ್ಕಾಗ್ತಾ ಇಲ್ಲ ಅದು. ಸೊ ನಾಟಿ ಹಸುವಿನ ಒಂದು ಗಂಜಲನ್ನು ಹಾಕ್ತೇವೆ. ಈಗ ಸುಮಾರು ಒಂದು ಲೀಟ್ರಷ್ಟು ನಾವು ಈಗ ಎಳ್ಳೆಣ್ಣೆ ಮತ್ತು ಇದೊಂದು ನಾಲ್ಕು ಎಣ್ಣೆ ಥರದ್ದು ಸೇರಿ ಒಂದೂವರೆ ಲೀಟ್ರಿಗೆ ನಾವು ಒಂದು ಅರ್ಧ ಲೀಟ್ರಷ್ಟು ಗೋಮೂತ್ರನ ಹಾಕಿ ಚೆನ್ನಾಗಿ ಕುದಿಸ್ತೇವೆ. ಸೊ ಕುದಿಸಿದಾಗ ಏನಾಗುತ್ತೆ, ನಮಗೆ ಗೋಮೂತ್ರದಲ್ಲಿರ್ತಕ್ಕಂಥ ನೀರಿನಂಶ ಆವಿಯಾಗಿ ಹೋಗೋ ಟೈಮಲ್ಲಿ ಸೊ ನೀರು ಎಣ್ಣೆ ತುಂಬ ಚೆನ್ನಾಗಿ ಕುದ್ದೇನಾಗ್ತದೆ, ಈ ಒಂದು ಎಣ್ಣೆಗೆ ಈ ಔಷಧಿ ಗುಣಗಳು ಟ್ರಾನ್ಸ್ಫರ್ ಆಗೋದ್ರ ಜೊತೆಗೆ ಈ ಗಂಜಲದಲ್ಲಿ ಇರ್ತಕ್ಕಂಥ ನೋವು ನಿವಾರಕ ಅಂಶಗಳು ಕೂಡ ನಮ್ಗೇನಾಗ್ತವೆ, ಈ ಈ ಒಂದು ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಸೊ ಆವಾಗ ಏನಾಗ್ತದೆ, ಈ ಎಣ್ಣೆ ನಿಧಾನವಾಗಿ ಒಂದು ಕಾಯಿಸಿದಾಗ ಈ ಸೊಪ್ಪಲ್ಲಿರ್ತಕ್ಕಂಥ ಎಲ್ಲ ಗಿಡಮೂಲಿಕೆಯ ಒಂದು ಔಷಧಿ ಗುಣಗಳೆಲ್ಲ ಈ ಎಣ್ಣೆಗೆ ಟ್ರಾನ್ಸ್ಫರ್ ಆಗಿ ಈ ರೀತಿ ಆಗ್ತದೆ. ಸೊ ಇದನ್ನು ಕೂಡ ಅಷ್ಟೇನೆ, ಈ ಒಂದು ಎಣ್ಣೆನ ನಾವೇನು ಮಾಡಬೇಕು ಅಂತಂದರೆ ಸುಮಾರು ಒಂದು ಆರು ಏಳು ದಿನ ಇದನ್ನ ನಾವು ತೋಳು ಬೆಚ್ಚಗೆ ಮಾಡಿ, ಅಂದರೆ ನಿಧಾನಕ್ಕೆ ಒಂದು ಫ್ಲೇಮಲ್ಲಿ ಬೆಳಿಗ್ಗೆ ಒಂದ್ಸರಿ ಬೆಚ್ಚಗೆ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿಲಿಗಿಡೋದು, ಮತ್ತೆ ನೆಕ್ಸ್ಟ್ ಡೇ ಹಾಗೆ ಸುಮಾರು ಒಂದು ಆರು ಏಳು ಸರಿ ಇದನ್ನು ಮಾಡಿದಾಗ ಏನಾಗ್ತದೆ, ಈ ಗಿಡಮೂಲಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಔಷಧಿಯ ಗುಣಗಳು ಕೂಡ ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಸೊ ಇದನ್ನು ನಾವೇನು ಮಾಡಬೇಕು ಅಂತಂದರೆ ನೆಕ್ಸ್ಟು ಒಂದು ಆರೇಳು ದಿನ ಆದಮೇಲೆ ಬೇರೆ ಬಟ್ಟೆ ಎಲ್ಲ ಕಟ್ಬಿಟ್ಟು ನಾವು ಒಂದು ಬೇರೆ ಪಾತ್ರೆಗೆ ಅದನ್ನ ಸೋಸ್ಕೊಂಡು ಸೋಸ್ಕೊಂಡ್ಮೇಲೆ ಏನು ಮಾಡಬೇಕು ಅಂತಂದರೆ ಅದನ್ನ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡು ನಿತ್ಯ ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರ ಹಾಕ್ಬೋದು ನಾವು. ಸೊ ಪಚ್ಚಕರ್ಪೂರ ಹಾಕಿದ್ರೆ ಏನಾಗುತ್ತೆ ಅಂದರೆ ಒಂದು ಅದು ಕೂಡ ನೋವು ನಿವಾರಕವಾಗಿ ಕೆಲಸ ಮಾಡೋದ್ರ ಜೊತೆಗೆ ಎಣ್ಣೆ ತುಂಬ ದಿನ ಕೆಡೋದಿಲ್ಲ ಅದು. ಸೊ ಅದ್ಭುತವಾದಂತಹ ಔಷಧಿಯ ಗುಣ ಅದ್ರ ಜೊತೆ ಸೇರ್ಕೊಂಡಂಗಾಗುತ್ತೆ. ಮತ್ತು ಎಣ್ಣೆನೂ ಕೂಡ ತುಂಬ ಪರಿಮಳವಾಗಿರುತ್ತೆ ಮತ್ತು ಬೇಗ ಅದು ಸಕ್ಕಾಗ್ತದೆ. ಸೊ ಇದೇ ಎಣ್ಣೆಗೆ ನೀವು ಸುಮಾರು ಒಂದು ಆರೇಳು ಲೀಟ್ರ್ ಎಣ್ಣೆ ಮಾಡ್ತೀವಿ ಅಂತ ಅನ್ನೋದಾದರೆ, ಅಥವಾ ಎಷ್ಟು ಪ್ರಮಾಣ ಮಾಡ್ತೀರಿ ಅಷ್ಟು ಆರೇಳು ಲೀಟರ್ ಎಣ್ಣೆ ಮಾಡ್ತೀನಿ ಅನ್ನೋದಾದರೆ ಒಂದು ಅರ್ಧ ಮುಕ್ಕಾಲು ಲೀಟ್ರಷ್ಟು ನಾಟಿ ಹಸು ತುಪ್ಪ ಸಿಕ್ಕರೆ ಹಾಕಿದರೆ ಅದ್ಭುತವಾಗಿ ಕೆಲಸ ಮಾಡ್ತದೆ ಇದು ನೋವಿನ ಮೇಲೆ. ಸೊ ಯಾಕೆ ನಾಟಿ ಹಸು ತುಪ್ಪ ಹಾಕಿದ್ರೆ ಇದು ಕೆಲಸ ಮಾಡ್ತದೆ ಅಂದರೆ, ನಾಟಿ ಹಸು ತುಪ್ಪದಲ್ಲಿ ಏನಿದೆ ಅಂತಂದರೆ ಅದ್ರ ಮಾಲಿಕ್ಯೂಲ್ಸ್ ಅಂತ ಹೇಳ್ತಾರೆ ನೋಡಿ, ಅಂದರೆ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳು ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ಕಣಗಳಾಗಿರೋದ್ರಿಂದ ಈ ಎಣ್ಣೆಗೆ ಅದನ್ನು ಹಾಕಿದಾಗ ಏನಾಗುತ್ತೆ, ಆ ಎಣ್ಣೆಯಲ್ಲಿರ್ತಕ್ಕಂಥ ಔಷಧಿ ಗುಣ ಭಾಳ ಫಾಸ್ಟಾಗಿ ಚರ್ಮದ ಮುಖಾಂತರ ಶರೀರಕ್ಕೆ ಸೇರ್ಕೊಂತದೆ. ಸೊ ಎಳ್ಳೆಣ್ಣೆಲೂ ಕೂಡ ಆ ಒಂದು ಮಾಲಿಕ್ಯೂಲ್ಸ್ ತುಂಬ ಕಡಿಮೆ ಇದ್ದಾವೆ, ತುಪ್ಪದಲ್ಲೂ ತುಂಬ ಕಡಿಮೆ ಇದ್ದಾವೆ. ಸೊ ಹೀಗಾಗಿ ಈ ಈ ಆಯಿಲ್ಗೆ ತುಪ್ಪ ಸೇರಿಸಿದ್ರು ಕೂಡ ನಮಗೆ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಈ ಆಯಿಲನ್ನು ಮುಖ್ಯವಾಗಿ ನಾವು ಯಾವ್ದ್ಯಾವ್ದಕ್ಕೆ ಬಳಸ್ಬೋದು ಅಂತಂದರೆ, ಯಾವುದೇ ನೋವುಗಳು ಶರೀರದಲ್ಲಿ, ಮಾಂಸಖಂಡಗಳ ನೋವಾಗಿರ್ಬೋದು, ಕೀಲು ನೋವಾಗಿರ್ಬೋದು, ವಾಯು ನೋವಾಗಿರ್ಬೋದು, ಅಥವಾ ಮಂಡಿ ನೋವಾಗಿರ್ಬೋದು, ಅಥವಾ ಈ ಕೆಲವ್ರಿಗೆ ಏನಾಗಿರುತ್ತದೆ ಅಂದರೆ ಇದರಲ್ಲಿ ನಾವು ಒಂದ್ರ ಸೊಪ್ಪು ಬಲ ಎಲ್ಲ ಬಳಸಿದ್ದೀವಲ್ವ, ಸೊ ಇದರಿಂದ ಕೆಲವ್ರಿಗೆ ಈಗ ಕಾಲೆಲ್ಲ ಈಗ ಏನೋ ಆಕ್ಸಿಡೆಂಟ್ ಆಗಿನೋ ಅಥವಾ ಎಲ್ಲ ಒಂದು ಕಡೆ ಬಿದ್ದೋ ಕಾಲು ಅಥವಾ ಕೈ ಅಥವಾ ಶರೀರದ ಯಾವುದೇ ಭಾಗದಲ್ಲಿ ಮೂಳೆಗಳು ಮುರಿದಿರ್ತವೆ. ಸೊ ಅವರೆಲ್ಲ ಕಟ್ಟೆಲ್ಲ ಹಾಕ್ಸ್ಕೊಂಡು ಸುಮಾರು ದಿನ ಆದ್ಮೇಲೂ ಕೂಡ ಅವರಿಗೆ ನೋವಿರ್ತದೆ, ಅದು ಸುಮಾರು ಒಂದು ಮೂರ್ನಾಲ್ಕು ತಿಂಗಳು. ಅಂಥ ಸಮಯದಲ್ಲಿ ಈ ಒಂದು ಅಂದ್ರ ಸೊಪ್ಪಾಗಿರ್ಬೋದು ಅಥವಾ ಇದ್ರದ್ದು ತುಪ್ಪದಲ್ಲಿ ಮಾಡಿರೋದು ಎಲ್ಲ ಔಷಧಿಗಳು ಏನಾಗ್ತವೆ ಅಂದರೆ ಆ ಮೂಳೆ ಮುರಿತದ ನೋವಿಗೆ ಕೂಡ ತುಂಬ ಅದ್ಭುತವಾಗಿ ವರ್ಕ್ ಮಾಡ್ತಾ ಇದೆ ಇದು. ಸೊ ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ಈಗ ಸುಮಾರು ದಿನದಿಂದ ಪ್ಯಾರಲೈಸಿಸ್ ಆಗಿ ಕೈ ಎಲ್ಲ ಸಕ್ಕಾಗಿರ್ತಾವಲ್ವ, ಅಂದರೆ ಈ ಥರ ಈ ಬಿಡ್ತಾ ಇರಲ್ಲ ಸರಿಯಾಗಿ, ಸೊ ಮಾಂಸಖಂಡಗಳದ್ದೊಂದು ಬಿಗಿತಾ ಇರ್ತದೆ ಮತ್ತು ಸ್ವಾಧೀನ ಕಡಿಮೆ ಇರ್ತದಲ್ವ, ಅಂಥವ್ರು ಕೂಡ ಈ ಒಂದು ತೈಲನ ಬಳಸ್ಬೋದು. ಮತ್ತು ಕೀಲು ನೋವು, ಮಂಡಿ ನೋವು, ಯಾವ್ಯಾವ ಜಾಗದಲ್ಲಿ ಶರೀರದಲ್ಲಿ ಬೆನ್ನು ನೋವಿದ್ರೆ ಯಾವ ನೋವಿದ್ರೂ ಕೂಡ ಈ ಎಣ್ಣೆನ ಬಳಸೋದ್ರಿಂದ ಏನಾಗ್ತದೆ, ನೋವು ತಕ್ಷಣ ಶಮನ ಆಗ್ತದೆ. ಸೊ ಈ ಒಂದು ನೋವು ನಿವಾರಕ ತೈಲವನ್ನು ಸುಮಾರು ನಾಲ್ಕು ಥರದ ಎಣ್ಣೆ, ತುಪ್ಪ ಮತ್ತು ಪಚ್ಚಕರ್ಪೂರ ಮತ್ತು ಈ ಗಿಡಮೂಲಿಕೆಗಳೆಲ್ಲ ಸೇರಿಸಿ ಈ ಒಂದು ಸಂಚಿಕೆಯಲ್ಲಿ ಇದನ್ನು ತಿಳ್ಕೊಂಡಿದ್ದೀವಿ. ಎಣ್ಣೆಯ ವಿಶೇಷತೆ ಏನಂತಂದರೆ, ಸೊ ಈ ಗೋಮೂತ್ರ ಮತ್ತು ನಾಟಿ ಹಸುವಿನ ತುಪ್ಪ ಹಾಕಿರೋದ್ರಿಂದ ತುಂಬ ಮಾಲಿಕ್ಯೂಲ್ಸ್ ತುಂಬ ಅಂದರೆ ಬೇಗ ಅದು ನಿಮಗೆ ಗುಣ ಆಗೋಕ್ಕೆ ಹೆಲ್ಪ್ ಮಾಡ್ತದೆ. ನೋಡಿ ಸ್ನೇಹಿತರೆ, ಈ ರೀತಿ ಗಿಡಮೂಲಿಕೆಯಲ್ಲಿರ್ತಕ್ಕಂಥ ಎಣ್ಣೆ ಎಲ್ಲ ಔಷಧೀಯ ದ್ರವ್ಯಗಳು, ಔಷಧೀಯ ಗುಣಗಳು ಈ ಎಣ್ಣೆಗೆ ಟ್ರಾನ್ಸ್ಫರ್ ಆಗಿದ್ದಾವೆ. ಈಗ ನೋಡಿ ಈ ಎಣ್ಣೆ ಯಾವ ರೀತಿ ರೆಡಿಯಾಗಿದೆ ಅಂದರೆ ನೋಡಿ, ಸುಮಾರು ಮೊದಲು ನಾವು ಹಾಕಿರೋದು ನಾಲ್ಕು ಥರದ ಎಣ್ಣೆಯಲ್ಲೂ ಕೂಡ ಕಲರ್ ಬೇರೆ ಇತ್ತು. ಈ ಔಷಧಿ ದ್ರವ್ಯಗಳಿಂದ ಈ ರೀತಿ ಕಲರ್ ಆಗಿದೆ ಇದು. ಅಂದರೆ ಔಷಧಿ ಗುಣಗಳು ಹಸಿರು ಸೊಪ್ಪುಗಳಾಗಿರೋದ್ರಿಂದ ಹಸಿರು ಬಣ್ಣದ ಬಂದಿದೆ. ಸೊ ಹಾಗೆ ಇದನ್ನು ನಾವು ತಗೊಂಡು ಇದನ್ನು ಇದಕ್ಕೆ ಪಚ್ಚಕರ್ಪೂರ ಹಾಕಿ ನಾವು ಬಳಸಬೇಕಾಗ್ತದೆ. ಈ ರೀತಿ ನಮ್ಮದು ನೋವು ನಿವಾರಣಾ ತೈಲ ರೆಡಿ ಆಗ್ತದೆ ಸ್ನೇಹಿತರೆ. ಸೊ ಈ ನೋವು ನಿವಾರಣಾ ತೈಲವನ್ನು ಸುಮಾರು ಜನ ಈ ಗಿಡಗಳ ಪರಿಚಯ ಇರೋರು ನೀವು ಮನೆಯಲ್ಲೇ ತಯಾರಿಸ್ಕೊಂಡು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದವ್ರಿಗೂ ಕೂಡ ಇದನ್ನು ನೀವು ನೋವು ನಿವಾರಣಾ ತೈಲವನ್ನು ಮಾಡಿಕೊಟ್ಟು ಆ ನೋವನ್ನು ಪರಿಹರಿಸ್ಕೋಬೋದು. ಅದ್ರ ಜೊತೆಗೆ ನಾನು ಹೇಳ್ದಂಗೆ ಈ ಮಂಡಿ ನೋವು ಬರೋಕ್ಕೆ ಭಾಳ ಮುಖ್ಯವಾದಂಥ ಕಾರಣ ಏನಂತಂದರೆ ಈ ಮಂಡಿ ಸವಕಳಿಗೆ ಕ್ಯಾಲ್ಸಿಯಂ ಕಡಿಮೆ ಆಗುವಂಥದ್ದು, ಮತ್ತು ಲೂಬ್ರಿಕೇಷನ್ ಕಡಿಮೆ ಆಗಿರತಕ್ಕಂಥದ್ದು, ಈ ಸ್ನಿಗ್ಧತೆ ಅಂದರೆ ಅಂಟು ಪದಾರ್ಥ ಎಣ್ಣೆ ಕಾಳುಗಳನ್ನು ತಿಂದೇ ಇರುವಂಥದ್ದು, ಈ ರಿಫೈನ್ಡ್ ಆಯಿಲ್ ತಿನ್ನುವಂಥದ್ದೆಲ್ಲ ಅವಾಯ್ಡ್ ಮಾಡಿಕೊಂಡು ಈ ಎಣ್ಣೆಯನ್ನು ನೀವು ಬಳಸ್ಕೋಬೋದು. ಸೊ ಸುಮಾರು ಓವರ್ ವೇಟ್ ಇದ್ದು ತುಂಬ ಬೇರೆ ಬೇರೆ ಕಾರಣಗಳಿಂದ ಮೂಳೆ ಸೌತ ಇದ್ದು ಅವ್ರಿಗೇನಾದ್ರು ಈ ಎಣ್ಣೆ ಅಥವಾ ಈ ಮನೆ ಮದ್ದುಗಳಿಂದ ಗುಣ ಆಗದಿದ್ದವರು ಹತ್ತಿರದ ವೈದ್ಯರನ್ನ ನೀವು ಸಂಪರ್ಕ ಮಾಡಿಬಿಟ್ಟು ನಿಮ್ಮ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಸಂಚಿಕೆಯಲ್ಲಿ ನೋವು ನಿವಾರಣಾ ತೈಲವನ್ನು ಹೇಗೆ ಮಾಡ್ಕೋಬೇಕು ಅಂತ. ನೀವು ನೀವು ಅಷ್ಟೇ ಮನೇಲಿ ನಿಮ್ಗೆ ಯಾರಿಗೇ ಆದರೂ ಕೂಡ ಬೇಕಾದಾಗ ನೋವು ನಿವಾರಣವನ್ನು ಸ್ವತಃ ನೀವು ಮನೇಲೇ ನೀವು ಸುತ್ತಮುತ್ತಲಿನ ಪದಾರ್ಥಗಳನ್ನು, ಅಡುಗೆ ಮನೆ ಪದಾರ್ಥಗಳನ್ನು, ಹಿತ್ತಲು ಮದ್ದುಗಳನ್ನು ಬಳಸ್ಕೊಂಡು ಈ ರೀತಿ ತಯಾರು ಮಾಡ್ಕೊಳ್ಳಿ. ಕಾರಣಾಂತರಗಳಿಂದ ನಿಮಗೆ ತಯಾರು ಮಾಡ್ಕೊಳ್ಳೋಕ್ಕಾಗದೇ ಇದ್ದರೆ ನಮ್ಮನ್ನ ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇದಕ್ಕಿಂತ ಒಂದು ಉತ್ತಮ ಮನೆ ವೈದ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.